Hi friends, D T V ಫ್ಯಾಷನ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾನು master Tukaram. ಇವತ್ತಿನ ಕಟಿಂಗಲ್ಲಿ ಕ್ರಾಸ್ ಕಟ್ ಬ್ಲೌಸ್ ಕಟಿಂಗ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಕ್ರಾಸ್ ಕಟಿಂಗಲ್ಲಿ ತುಂಬ ನೀಟಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಇದನ್ನು ಯಾವ ಥರ ಕಟಿಂಗ್ ಮಾಡಬೇಕಂತೇಳಿ ತುಂಬಾ ನೀಟಾಗಿ ನಿಮಗೆ ಅರ್ಥ ಆಗೋ ಥರ ನಾನು ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ.
ಫಸ್ಟಿಗೆ ನಾವು ಮೆಜರ್ಮೆಂಟ್ ನೋಡ್ಕೊಳ್ಳೋಣ. ಬ್ಯಾಕ್ ಲೆಂತ್ ಹದಿನಾಲ್ಕು, ಶೋಲ್ಡರ್ ಹದಿನೈದುವರೆ, ಆರ್ಮೋಲು ಹದಿನೆಂಟುವರೆ, ಅಪ್ಪರ್ ಚೆಸ್ಟ್ ನಲವತ್ತೊಂದು, ಚೆಸ್ಟು ನಲವತ್ತೆರಡು, ವೇಸ್ಟು ಮೂವತ್ತಾರು, ಫಸ್ಟ್ ಡಾಟ್ ಪಾಯಿಂಟು ಹತ್ತುವರೆ, ಸೆಕೆಂಡ್ ಡಾಟ್ ಪಾಯಿಂಟು ಹದಿನಾಲ್ಕು, ಫ್ರಂಟು ಡೀಪು ಏಳು ಇಂಚು, ಬ್ಯಾಕ್ ಡೀಪು ಹನ್ನೊಂದು ಇಂಚು ಬರುತ್ತೆ. ನಾವು ಇದನ್ನ ಯಾವ ಥರ ಕ್ರಾಸ್ ಕಟ್ಟಲ್ಲಿ ಕಟಿಂಗ್ ಮಾಡ್ಬೇಕಂತೇಳಿ ನೋಡೋಣ. ಫಸ್ಟಿಗೆ ಕೆಳಗಡೆ ಒಂದು ಕಚ್ಚಾಗೋಸ್ಕರ ಮಾರ್ಕಿಂಗ್ ಹಾಕೊಳ್ಳೋಣ. ಹದಿನಾಲ್ಕು ಇಂಚು ಬ್ಲೌಸ್ ಲೆಂತ್ ಇದೆ, ಅದಕ್ಕೆ ನಾವು ಆ ಕಡೆ ಅರ್ಧ ಇಂಚು ಈ ಕಡೆ ಅರ್ಧ ಇಂಚು ಬಿಟ್ಕೊಂಡು ಮಾರ್ಕಿಂಗ್ ಹಾಕೊಳ್ಳೋಣ. ಚೆಸ್ಟು ನಲವತ್ತೆರಡಿದೆ, ನಲವತ್ತೆರಡಕ್ಕೆ ನಾವು ಆರನೇ ಭಾಗ ತಗೊಂಡ್ರೆ ನಮಗೆ ಏಳು ಇಂಚು ಬರುತ್ತೆ. ಏಳು ಇಂಚಿಗೆ ನಾವು ಮುಕ್ಕಾಲು ಇಂಚು ಕಡಿಮೆ ಮಾಡಿಕೊಂಡು ನಾವು ಇದನ್ನು ಆರು ಕಾಲು ಇಂಚಿಗೆ ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಎರಡೂ ಕಡೆ ಮಾರ್ಕಿಂಗ್ ಹಾಕ್ಕೊಂಡು ಇದನ್ನು ಸ್ಟ್ರೈಟ್ಗೊಂದು ಲೈನ್ ಹಾಕ್ಕೊಳ್ಳೋಣ. ಇಲ್ಲಿಗೂ ಸಹ ಸ್ಟ್ರೈಟ್ಗೊಂದು ಲೈನ್ ಹಾಕ್ಕೊಳ್ಳೋಣ. ವೇಸ್ಟು ಮೂವತ್ತಾರು ಇದೆ, ಮೂವತ್ತಾರಕ್ಕೆ ನಮಗೆ ನಾಲ್ಕನೇ ಭಾಗದಲ್ಲಿ ನಮಗೆ ಒಂಬತ್ತು ಇಂಚು ಬರುತ್ತೆ. ಒಂಬತ್ತು ಇಂಚಿಗೆ ನಾವು ಡಾಟ್ಗೋಸ್ಕರ ಒನ್ ಇಂಚ್ ಎಕ್ಸ್ಟ್ರಾ. ಹನ್ನೊಂದು ಇಂಚು ಬ್ಯಾಕ್ ಡೀಪ್ ಇದೆ. ಹನ್ನೊಂದು ಇಂಚು ಬ್ಯಾಕ್ ಡೀಪ್ಗೆ ನಮಗೆ ಶೋಲ್ಡರ್ ಎಷ್ಟು ಮೈನಸ್ ಮಾಡಬೇಕು, ಹದಿನೈದುವರೆ ಇಂಚು ನಮಗೆ ಶೋಲ್ಡರ್ ಇದೆ. ರೆಡಿ ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಎರಡು ಕಾಲು ಇಂಚು ಶೋಲ್ಡರ್ ಮೈನಸ್ ಮಾಡ್ಕೊಳ್ಳೋಣ. ಹನ್ನೊಂದು ಇಂಚಿಗೆ ನಮಗೆ ಐದು ಕಾಲು ಒಂದು ಪುಳ್ಳಿ ಬಂದಿದೆ. ಐದು ಕಾಲು ಒಂದು ಪುಳ್ಳಿಗೆ ಇಲ್ಲಿಗೆ ಕ್ರಾಸ್ಗೆ ಮುಕ್ಕಾಲು ಇಂಚ್ ಈ ಥರ ಒಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಮಾರ್ಕಿಂಗ್ ಹಾಕ್ಕೊಂಡು ಇಲ್ಲಿಗೊಂದು ಮಾರ್ಕಿಂಗ್ ಹಾಕೊಳ್ಳೋಣ ಸ್ಟ್ರೈಟ್ಗೆ. ಆ ಗೆರೆಗೂ ಈ ಗೆರೆಗೂ ಸೇರಿಸ್ಕೊಳ್ಳೋಣ. ಶೋಲ್ಡರ್ ಪಟ್ಟಿ ನಮಗೆ ಎಷ್ಟು ಬೇಕಾದರೂ ಇಟ್ಕೋಬೋದು. ಅಂದರೆ ಶೋಲ್ಡರ್ ಮೈನಸ್ ಮಾಡಿರ್ತೀವಲ್ವ, ಇದನ್ನು ನಾವು ಮೂರು ಇಂಚಿಗೆ ಎರಡೂವರೆ ಇಂಚಿಗೆ ಮಾರ್ಕಿಂಗ್ ಹಾಕ್ಕೋಬೋದು. ಇಲ್ಲಿ ನೋಡಿ, ಅರ್ಧ ಇಂಚು ಬಿಟ್ಕೊಂಡು ನಾವಿಲ್ಲಿ ಹನ್ನೊಂದು ಇಂಚು ಡೀಪ್ಗೆ ಈ ಥರ ಕ್ರಾಸಲ್ಲಿ ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಸ್ಟ್ರೈಟ್ಗೆ ಒಂದು ಮಾರ್ಕಿಂಗ್ ಹಾಕ್ಕೊಂಡು ಬ್ರಾಡು ಏಳು ಇಂಚ್ವರೆಗೂ ತಗೊಳ್ಳೋಣ. ಅಂದರೆ ಮೂರುವರೆ ಮೂರುವರೆ ಏಳು ಇಂಚ್ ಆಗುತ್ತೆ. ಇದನ್ನು ಈ ಥರ ಒಂದು ಸ್ಕೇಲ್ ಇಟ್ಕೊಂಡು ನಾವು ಇದನ್ನು ಸ್ಟ್ರೈಟ್ಗೆ ಒಂದು ಲೈನ್ ಹಾಕ್ಕೊಂಡು ಇದನ್ನು ಯಾವ ಶೇಪ್ ಬೇಕಾದರೂ ಇದನ್ನು ನಾವು ಹಾಕ್ಕೋಬೋದು. ನಾನು ಇದನ್ನು ರೌಂಡ್ ನೆಕ್ಕೆ ಮಾರ್ಕಿಂಗ್ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಅಪ್ಪರ್ ಚೆಸ್ಟು ನಲವತ್ತೊಂದಿದೆ. ನಲವತ್ತೊಂದಕ್ಕೆ ನಮಗೆ ನಮಗೆ ಇಲ್ಲಿ ಹನ್ನೊಂದು ಇಂಚು ಡೀಪ್ ಇರೋದ್ರಿಂದ ನಮಗೆ ಒಂದು ಕಾಲು ಇಂಚು ಇದರಲ್ಲಿ ಮೈನಸ್ ಮಾಡ್ಕೋಬೇಕಾಗತ್ತೆ. ಯಾಕಂತಂದ್ರೆ ಹನ್ನೊಂದು ಇಂಚು ಡೀಪ್ಗೆ ನಮಗೆ ಈ ಬ್ರಾಡ್ ಆದಾಗ ನಮಗೆ ಜಾರತ್ತೆ, ಶೋಲ್ಡರ್ ಜಾರತ್ತೆ, ಅಪ್ಪರ್ ಚೆಸ್ಟು ನಮಗೆ ಲೂಸ್ ಆದಂಗೆ ಆಗುತ್ತೆ. ಡೀಪ್ ಜಾಸ್ತಿ ಇದ್ದಷ್ಟು ನಮಗೆ ಶೋಲ್ಡರ್ ಎಷ್ಟು ಇಂಚು ಡೀಪ್ಗೆ ಎಷ್ಟು ಮೈನಸ್ ಮಾಡ್ಬೇಕು ಅಂದ್ಬಿಟ್ಟು ನಾನು ಕರೆಕ್ಟಾಗಿ ಮೈನಸ್ ಮಾಡಿದ್ದೀನಿ. ಅಪ್ಪರ್ ಚೆಸ್ಟ್ ಕೂಡ ಅದೇ ಥರ ಮೈನಸ್ ಮಾಡಿಕೊಂಡ್ರೆ ನಮಗೆ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಇದರಲ್ಲಿ ಒಂದು ಸ್ಟ್ರೈಟ್ಗೊಂದು ಲೈನ್ ಹಾಕ್ಕೊಳ್ಳೋಣ. ಇದು ಸೈಡಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ಬೇಕಲ್ವಾ, ಅದಕ್ಕೋಸ್ಕರ ಸ್ಕೇಲ್ ಅಷ್ಟು ಇದ್ರೆ ಸಾಕು. ನಾವು ಜಸ್ಟ್ ಈ ಥರ ಒಂದು ಸ್ಕೇಲ್ ಇಟ್ಕೊಂಡು ನಾವು ಇದನ್ನು ಆರ್ಮಲ್ ಶೇಪ್ಗೆ ಈ ಥರ ಒಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಆರ್ಮಲು ನಮಗೆ ಹದಿನೆಂಟುವರೆ ಇದೆ. ಹದಿನೆಂಟುವರೆ ಅಂದರೆ ನಮಗೆ ಎಷ್ಟು ಬರಬೇಕು, ಒಂಬತ್ತು ಕಾಲು ಬರಬೇಕು. ಎಷ್ಟು ಬರ್ತಾ ಇದೆ ನಮಗೆ, ಒಂಬತ್ತು ಕಾಲೊಂದು ಪುಳ್ಳಿ ಬರ್ತಾ ಇದೆ. ನಮಗೆ ಹೊಲಿಯೋ ಅಷ್ಟೊತ್ತಿಗೆ ಒಂದು ಪುಳ್ಳಿ ಜಾಸ್ತಿ ಇದ್ರೂ ನಡೆಯುತ್ತೆ, ಪರವಾಗಿಲ್ಲ. ನಾವಿದನ್ನು ನೀಟಾಗಿ ಕಟ್ಟಿಂಗ್ ಮಾಡ್ಕೊಳ್ಳೋಣ. ನಿಮಗೇನಾದರೂ ಅರ್ಥ ಆಗಿಲ್ಲ ಅಂದರೆ ಒಂದಕ್ಕೆ ಎರಡು ಸತಿ ವಿಡಿಯೋ ನೋಡಿ, ತುಂಬಾ ನೀಟಾಗಿ ನಾನು ಇದರಲ್ಲಿ ಹೇಳ್ಕೊಟ್ಟಿದ್ದೀನಿ ನಿಮಗೆ. ಯಾಕಂತಂದರೆ ಒಂದೆರಡು ಸತಿ ವಿಡಿಯೋ ನೋಡಿದರೆ ನಿಮಗೆ ತುಂಬ ನೀಟಾಗಿ ಅರ್ಥ ಆಗತ್ತೆ. ನೋಡಿ, ಈ ಥರ ತಗೊಂಡು ನಾವು ಬ್ಯಾಕ್ ಡಾಟು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಇಲ್ಲಿ ನಾಲ್ಕು ನಾಲ್ಕೂವರೆ ಇಂಚುವರೆಗೂ ಇಲ್ಲಿಗೆ ನಾವು ಮಾರ್ಕಿಂಗ್ ಹಾಕ್ಕೊಂಡು ಆ ಕಡೆ ಅರ್ಧ ಇಂಚು ಈ ಕಡೆ ಅರ್ಧ ಇಂಚು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಕ್ರಾಸ್ ಕಟ್ ಬ್ಲೌಸು ನಮಗೆ ತುಂಬಾ ನೀಟಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಫ್ರಂಟು ಕ್ರಾಸ್ ಕಟಿಂಗ್ ಮಾಡ್ತಾ ಇದ್ದೀನಿ. ನಾವು ಬ್ಯಾಕಲ್ಲಿ ನೋಡಿ ಇಷ್ಟು ಮಾತ್ರ ಲೆವೆಲ್ ಮಾಡ್ಕೊಳ್ಳೋ, ಮುಕ್ಕಾಲು ಇಂಚುವರೆಗೂ ಈ ಥರ ತಗೊಳ್ಳೋಣ. ಇದನ್ನು ಈ ಥರ ತಿರುಗಿಸ್ಕೊಂಡು ನಾವು ಕ್ರಾಸ್ ಕಟ್ಟು ನೋಡಿ ಈ ಥರ ತಗೊಂಡ್ರೆ ಕ್ರಾಸ್ ಆಗುತ್ತೆ. ನಾವು ಲೈನಿಂಗಲ್ಲಿ ಕಟಿಂಗ್ ಮಾಡುವಾಗ ಈ ಥರ ಕ್ರಾಸಲ್ಲಿ ತಗೋಬೇಕಾಗತ್ತೆ. ನಾವು ಪೇಪರಲ್ಲಿ ಕಟಿಂಗ್ ಮಾಡುವಾಗ ನಾವು ಇದನ್ನು ಸ್ಟ್ರೈಟ್ ಐಟ್ ತಗೊಂಡು ನಾವು ಲೈನಿಂಗಲ್ಲಿ ಮಾತ್ರ ಕ್ರಾಸ್ ತಗೊಳ್ಳೋಣ ಸಾಕು. ಇದನ್ನು ನಾವು ಮಾಮೂಲಿ ಯಾವ ಥರ ಕಟಿಂಗ್ ಮಾಡ್ತೀವೋ ಅದೇ ಥರ ಕಟಿಂಗ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಬ್ಯಾಕ್ ಇಟ್ಕೊಳ್ಳೋಣ. ಶೋಲ್ಡ್ರ್ ಕಡೆನೂ ಒಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಆಯ್ತಲ್ವಾ? ನಮಗೆ ಬ್ಯಾಕಲ್ಲಿ ಹನ್ನೊಂದು ಇಂಚು ಡೀಪ್ ಇದೆ, ಫ್ರಂಟಲ್ಲಿ ಏಳು ಇಂಚು ಡೀಪ್ ಇದೆಯಲ್ಲ, ನಾವು ಇದನ್ನು ನೋಡ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ನಮಗೆ ಫ್ರಂಟಲ್ಲಿ ಟೈಟ್ ಆಗ್ಬಿಡತ್ತೆ. ನೋಡಿ, ಏಳು ಇಂಚು ಡೀಪ್ಗೆ ನಾವು ಎರಡು ಇಂಚು ಶೋಲ್ಡರ್ ಮೈನಸ್ ಮಾಡಬೇಕಾಗತ್ತೆ. ಬ್ಯಾಕ್ ಎಷ್ಟೈತೋ ಅಷ್ಟೇ ಶೋಲ್ಡರ್ ಮೈನಸ್ ಮಾಡಿಬಿಟ್ರೆ ನಮಗೆ ಫ್ರಂಟಲ್ಲಿ ಟೈಟ್ ಆಗಿಬಿಡುತ್ತೆ. ನಾವು ಇದನ್ನು ಎರಡೂ ಡೀಪ್ನ ನೋಡಿಕೊಂಡು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಮಗೆ ಇಲ್ಲಿ ಒಂದು ಶೋಲ್ಡರ್ ಸ್ಟಾಪ್ ಹಾಕೊಳ್ಳೋಣ. ನೋಡಿ, ಒಂದು ಕಾಲು ಇಂಚುವರೆಗೂ ನಮಗೆ ಫ್ರಂಟ್ ಶೋಲ್ಡರ್ ಇವಾಗ ಜಾಸ್ತಿ ಆಯಿತು. ಮಿಕ್ಕಿದ್ದೆಲ್ಲ ಸೇಮ್ ಅದೇ ಥರ ಆರ್ಮಲ್ ಶೇಪು ಮಾರ್ಕಿಂಗ್ ಹಾಕೊಳ್ಳೋಣ. ಇದು ಕ್ರಾಸ್ ಕಟ್ ಇರೋದ್ರಿಂದ ನಮಗೆ ನಾವು ಆರ್ಮಲ್ ಶೇಪಲ್ಲಿ ಏನೂ ಸಹ ಹೆಚ್ಚು ಕಮ್ಮಿ ಮಾಡೋದು ಬೇಡ. ಜಸ್ಟು ನಮಗೆ ಆರ್ಮಲ್ ಶೇಪಲ್ಲಿ ಕೂಡ ಇದು ಡಾಟ್ ಅನ್ನೋದು ಬರೋದಿಲ್ಲ. ನೋಡಿ, ಇಲ್ಲಿಗೊಂದು ಅರ್ಧ ಇಂಚಿಗೆ ಈ ಥರ ಬಿಟ್ಕೊಂಡು ಏಳು ಇಂಚಿಗೆ ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಮಾರ್ಕಿಂಗ್ ಹಾಕ್ಕೊಂಡು ನೋಡಿ, ನಾವಿದನ್ನು ಬ್ರಾಡ್ ಮೂರು ಇಂಚು ಇಲ್ಲ ಇನ್ನು ಜಾಸ್ತಿ ಬೇಕಾದರೂ ಮಾಡ್ಕೋಬೋದು. ಮಾಡಿಕೊಂಡು ಇದನ್ನು ಈ ಥರ ಸ್ಟ್ರೈಟ್ಗೊಂದು ಮಾರ್ಕಿಂಗ್ ಹಾಕ್ಕೊಂಡು ನಾವಿದನ್ನು ರೌಂಡ್ ಶೇಪಲ್ಲಿ ಮಾರ್ಕಿಂಗ್ ಹಾಕ್ಕೊಳ್ಳೋಣ. ನೋಡಿ, ಈ ಪಾಯಿಂಟಿಂದ ನಮಗೆ ಹತ್ತೂವರೆ ಇಂಚಿಗೆ ಒಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಮಾರ್ಕಿಂಗ್ ಹಾಕ್ಕೊಂಡು ಇದನ್ನು ಸ್ಟ್ರೈಟ್ಗೊಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಆಯ್ತಲ್ವಾ? ನೋಡಿ, ಈ ಪಾಯಿಂಟಿಂದ ನಮಗೆ ಮೂವತ್ತೆರಡು ಚೆಸ್ಟ್ ಇದೆ. ಮೂವತ್ತೆರಡು ಚೆಸ್ಟಿಗೆ ನಮಗೆ ಹತ್ತನೇ ಭಾಗದಲ್ಲಿ ನಮಗೆ ನಾಲ್ಕು ಕಾಲೇನೋ ಬರುತ್ತೆ. ಇಲ್ಲ ನಾಲ್ಕು ಇಟ್ಕೊಂಡ್ರು ಸಾಕು. ನಾನು ನಾಲ್ಕು ಕಾಲು ಇಂಚಿಗೆ ಈ ಥರ ಒಂದು ಮಾರ್ಕಿಂಗ್ ಹಾಕ್ಕೊಂಡಿದ್ದೀನಿ. ಮಾರ್ಕಿಂಗ್ ಹಾಕ್ಕೊಂಡು ನೋಡಿ, ನಮಗೆ ನಲವತ್ತು ಎರಡು ಡಿವೈಡೆಡ್ ಬೈ ಹದಿಮೂರು ನಮಗೆ ಮೂರು ಕಾಲು ಇಂಚುವರೆಗೂ ಸೆಕೆಂಡ್ ಡಾಟ್ ಪಾಯಿಂಟ್ ಬರುತ್ತೆ. ಮೂರು ಕಾಲು ಮೂರು ಮುಕ್ಕಾಲ್ವರೆಗೂ ಇಲ್ಲಿಗೊಂದು ಮಾರ್ಕಿಂಗ್, ಸ್ಟ್ರೈಟ್ಗೊಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಸ್ಟ್ರೈಟ್ಗೊಂದು ಮಾರ್ಕಿಂಗ್ ಹಾಕ್ಕೊಂಡು ನೋಡಿ, ಈ ಡಿಸ್ಟೆನ್ಸು ನಮಗೆ ಎಷ್ಟಿದೆ, ನಾಲ್ಕು ಕಾಲು ಇದೆಯಲ್ವ, ಇಲ್ಲಿಗೆ ಒಂದು ಅರ್ಧ ಇಂಚು ಜಾಸ್ತಿ ತಗೊಳ್ಳೋಣ. ಅರ್ಧ ಇಂಚು ಜಾಸ್ತಿ ತಗೊಂಡಾಗ ನಮಗೆ ನಮಗೆ ಈ ಡಾಟ್ ಅನ್ನೋದು ಸ್ವಲ್ಪ ಕ್ರಾಸ್ ಬಂದಾಗ ನಮಗೆ ಈ ಶೋಲ್ಡರ್ ಅನ್ನೋದು ತುಂಬ ನೀಟಾಗಿ ಹಿಡಿದು ಮಾಡ್ಕೊಳ್ಳುತ್ತೆ. ಇದು ಫಸ್ಟ್ ಡಾಟ್ ಪಾಯಿಂಟ್ ಇದೆಯಲ್ವ, ಇಲ್ಲಿಗೆ ಒಂದು ಕಾಲು ಇಂಚು ಮಾರ್ಕಿಂಗ್ ಹಾಕ್ಕೊಂಡು ನಾವಿದನ್ನು ನೆಕ್ಕಿಂದ ಈ ಥರ ಕ್ರಾಸಲ್ಲಿ ಒಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಮಾರ್ಕಿಂಗ್ ಹಾಕ್ಕೊಂಡು ಚೆಸ್ಟು ನಮಗೆ ಎಷ್ಟಿದೆ, ನಲವತ್ತೆರಡು ಇದೆಯಲ್ವ, ನಲವತ್ತೆರಡಕ್ಕೆ ನೋಡಿ ಇಲ್ಲಿಗೊಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ನಾಲ್ಕನೇ ಭಾಗದಲ್ಲಿ ಮುಕ್ಕಾಲು ಇಂಚು ಲೂಸ್ ಬಿಡೋಣ. ಲೂಸ್ ಬಿಟ್ಕೊಂಡು ನೋಡಿ ಇದನ್ನು ಅಪ್ಪರ್ ಚೆಸ್ಟು ಚೆಸ್ಟಿಗೆ ಒಂದು ಸ್ಟ್ರೈಟ್ಗೊಂದು ಲೈನ್ ಹಾಕ್ಕೊಳ್ಳೋಣ. ಇದು ಬಂದು ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ತೆಗೆದು ಬಿಡೋಣ. ತೆಗೆದುಬಿಟ್ಟು ನೋಡಿ ಈ ಪಾಯಿಂಟಿಂದ ನೋಡಿ ಒಂದು ಕಾಲು ಇಂಚುವರೆಗೂ ಇಲ್ಲ ಒಂದೂವರೆ ಇಂಚುವರೆಗೂ ತಗೊಳ್ಬೋದು. ಒಂದು ಕಾಲು ಇಂಚುವರೆಗೂ ತಗೊಂಡ್ರೆ ತುಂಬಾನೇ ನೀಟಾಗಿ ನಮಗೆ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಈ ಡಾಟ್ ಪಾಯಿಂಟ್ ಹಿಡಿದು ನಮಗೆ ಐದು ಮುಕ್ಕಾಲು ಬರ್ತಾ ಇದೆ. ಐದು ಮುಕ್ಕಾಲಿಗೆ ನೋಡಿ ಈ ಥರ ಇಟ್ಕೊಂಡು ನೋಡ್ಕೊಳ್ಳೋಣ. ಇದು ಒಂದು ಎರಡು ಮೂರು ಮೂರು ಮುಕ್ಕಾಲು ಡಾಟ್ ಪಾಯಿಂಟ್ಗೆ ನಮಗೆ ಉಳಿತಾ ಇದೆಯಲ್ಲ, ಒಂಬತ್ತು ಇಂಚಿಗೆ ಇಲ್ಲಿಗೊಂದು ಮಾರ್ಕಿಂಗ್ ಹಾಕೊಳ್ಳೋಣ. ನೋಡಿ ಮೂರು ಮುಕ್ಕಾಲು ನಮಗೆ ಡಾಟ್ಗೆ ಉಳಿಯಿತು. ನಾವಿದನ್ನು ಎರಡೂ ಕಡೆ ಸಮವಾಗಿ ಡಿವೈಡ್ ಮಾಡ್ಕೊಳ್ಳೋಣ ಡಾಟ್ಗೋಸ್ಕರ. ಮೂರು ಮುಕ್ಕಾಲು ಎರಡೂ ಕಡೆ ಡಿವೈಡ್ ಮಾಡಿ ನಾವಿದನ್ನು ಮಾರ್ಕಿಂಗ್ ಹಾಕೊಳ್ಳೋಣ. ನೋಡಿ ಈ ಪಾಯಿಂಟ್ ಇದೆಯಲ್ವಾ, ಇದನ್ನು ಮಾತ್ರ ಮರಿಬಾರ್ದು. ಎಷ್ಟಿದೆ, ಮೂರು ಮುಕ್ಕಾಲು ಒಂದು ಪುಳ್ಳಿ ಇದೆಯಲ್ವಾ, ಇದನ್ನು ಇಲ್ಲಿಗೂ ಸಹ ಮಾರ್ಕಿಂಗ್ ಹಾಕೊಳ್ಳೋಣ. ಮತ್ತೆ ಈ ಕಡೆನೂ ಸೇಮ್ ಅದೇ ಲೆಂತ್ ತಗೊಂಡು ಇಲ್ಲಿಗೊಂದು ಮಾರ್ಕಿಂಗ್ ಹಾಕೊಳ್ಳೋಣ. ಮಾರ್ಕಿಂಗ್ ಹಾಕ್ಕೊಂಡು ನೋಡಿ ಈ ಡಾಟಿಂದ ನಾವಿದನ್ನು ಇದರಲ್ಲಿ ಸೇರಿಸ್ಬಿಡೋಣ. ಇದನ್ನು ಸ್ವಲ್ಪ ಸೇಪಲ್ಲಿ ಡಾಟ್ಗೆ ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಈ ಪಾಯಿಂಟಿಂದ ಇದಕ್ಕೂ ಸಹ ಸೇಪಿಂದ ತಗೊಂಡ್ವಲ್ಲ ನಾವು ಇದನ್ನ ನೋಡಿ, ಇದನ್ನ ಈ ಥರ ತಗೊಂಡು ಇದೇ ಡಾಟ್ ಪಾಯಿಂಟ್ನ ಇದರಲ್ಲಿ ಸೇರಿಸ್ಕೊಳ್ಳೋಣ. ಇದು ಸ್ಟ್ರೈಟ್ ತಗೊಂಡ್ರು ತುಂಬ ಇದೇನಿದೆ ಇಷ್ಟಕ್ಕೆ ತಗೊಂಡ್ರು ತುಂಬ ನೀಟಾಗಿ ಬರುತ್ತೆ. ಕೆಳಗಡೆ ತಗೊಂಡ್ರೆ ನಮಗೆ ಬೆಲ್ಟು ಬೆಲ್ಟ್ ಅಗಲ ಕಡಿಮೆ ಆಗುತ್ತೆ ಅಷ್ಟೇ ಹೊರತು ನಾವು ಚೆಸ್ಟ್ ಲೆವೆಲ್ಗೆ ಏನಾದರೂ ನಾವು ತಗೊಂಡ್ರೆ ಫಿಟ್ಟಿಂಗ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ನಾನು ಇದನ್ನು ಆಮೇಲೆ ತಿಳಿಸ್ತೀನಿ. ನೋಡಿ, ಇಲ್ಲಿ ಎರಡನೇ ಡಾಟು ಉಕ್ಸ್ ಪಟ್ಟಿ ಕಡೆ ಬರುತ್ತಲ್ವ, ಆ ಡಾಟ್ನ ಆ ಡಾಟ್ಗೂ ಈ ಡಾಟ್ಗೂ ಒಂದೆರಡು ಇಂಚು ಗ್ಯಾಪ್ ಇರೋ ಥರ ನೋಡಿಕೊಂಡು ಮಾರ್ಕಿಂಗ್ ಹಾಕ್ಕೊಂಡ್ರೆ ಸಾಕು. ಇಲ್ಲಿಗೊಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಈ ಕಡೆನೂ ಸಮವಾಗಿ ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಆಯ್ತಲ್ವಾ? ಈ ಡಾಟ್ ಹಿಡಿದಾಗ ನಮಗೆ ಶೋಲ್ಡರ್ ಅನ್ನೋದು ಸ್ವಲ್ಪ ಇಳಿದು ಮಾಡ್ಕೊಳ್ಳುತ್ತೆ. ಫ್ರಂಟ್ ಆರ್ಮೋಲ್ ಶೇಪು ನಾವು ಯಾವ ಥರ ತೆಗಿತೀವೋ ಅದೇ ಥರ ತಗೊಳ್ಳೋಣ. ಇದು ಕ್ರಾಸ್ ಕಟಿಂಗ್ ಬ್ಲೌಸ್ ನಾನು ಮಾಡ್ತಾ ಇರೋದು. ಅಂದರೆ ಇದನ್ನ ಇದನ್ನೇ ಇಟ್ಕೊಂಡು ನಾವು ಲೈನಿಂಗಲ್ಲಿ ಕ್ರಾಸು ಮತ್ತು ಬ್ಲೌಸಲ್ಲಿ ಕ್ರಾಸ್ ಇಟ್ಕೊಂಡ್ರೆ ಆಯಿತು. ಇದು ಆರ್ಮೋಲಲ್ಲಿ ಡಾಟ್ ಏನು ಬರೋದಿಲ್ಲ. ಸೇಮ್ ನೀಟಾಗಿ ಕಟಿಂಗ್ ಮಾಡ್ಕೊಳ್ಳೋಣ. ಇದಕ್ಕೂ ಸಹ ನಾವು ಯಾವ ಥರ ಮಾರ್ಕಿಂಗ್ ಹಾಕ್ಕೊಂಡಿದ್ವೋ ಅದೇ ಥರ ಕಟಿಂಗ್ ಮಾಡ್ಕೊಳ್ಳೋಣ. ನೆಕ್ ಹತ್ರ ಮಾತ್ರ ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಕೊಳ್ಳೋಣ ಸಾಕು. ಇದನ್ನು ಸೇಮ್ ಶೇಪಲ್ಲೇ ಕಟಿಂಗ್ ಮಾಡ್ಕೊಳ್ಳೋಣ. ಇಲ್ಲಿ ಮಾತ್ರ ಒಂಚೂರು ಈ ಪಾಯಿಂಟಲ್ಲಿ ಮೇಲಕ್ಕೆ ತಗೊಂಡು ಕಟಿಂಗ್ ಮಾಡ್ಕೊಳ್ಳೋಣ. ಇಲ್ಲಿಗೊಂದು ಚಟ್ಕ ಹಾಕ್ಕೊಳ್ಳೋಣ. ಈ ಡಾಟ್ಗೂ ಸೇಮ್ ಅದೇ ಥರ ಚಟ್ಕ ಹಾಕ್ಕೊಳ್ಳೋಣ. ಚಟ್ಕ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ಇದ್ರ ಮೇಲೆ ಲೈನಿಂಗ್ ಮೇಲೆ ಇಟ್ಕೊಳ್ಳೋವಾಗ ನಾವು ಇದನ್ನ ವೀಲ್ ಮಾರ್ಕ್ ಹಾಕೊಂಡ್ರೆ ತುಂಬಾ ನೀಟಾಗಿ ಬರುತ್ತೆ. ನೋಡಿ, ಈ ಡಾಟ್ ಪಾಯಿಂಟ್ನ ನೋಡಿ ಈ ತರ ತಗೋಬೇಕು. ಎರಡೂ ಕಡೆದು ತಗೊಂಡು ಈ ತರ ಸೆಂಟ್ರ್ಗೊಂದು ಈ ತರ ಒಂದು ಮಾರ್ಕಿಂಗ್ ಹಾಕೊಳ್ಳೋಣ. ಮಾರ್ಕಿಂಗ್ ಹಾಕೊಂಡು ನೋಡಿ ಇದನ್ನ ಸ್ಟ್ರೈಟ್ಗೊಂದು ಮಾರ್ಕ್ ಹಾಕೊಳ್ಳೋಣ. ಅಂದ್ರೆ ಇದು ಲೈನಿಂಗ್ ಮೇಲೆ ಇಟ್ಕೊಂಡು ನಾವು ಕ್ರಾಸ್ ಕಟಿಂಗ್ ಮಾಡುವಾಗ ತುಂಬಾ ಯೂಸ್ ಆಗುತ್ತೆ ನಮಗೆ. ನಾನು ಇದನ್ನ ಆಮೇಲೆ ತೋರಿಸ್ತೀನಿ. ನೋಡಿ, ಈ ತರ ಡಾಟ್ ಹಿಡಿದಾಗ ನಮಗೆ ತುಂಬಾನೇ ನೀಟಾಗಿ ನಮಗೆ ಒಂದು ಅರ್ಧ ಇಂಚು ಡಾಟ್ ಕ್ರಾಸ್ ಮಾಡಿದ್ವಲ್ಲ, ಅಂದ್ರೆ ಈ ಕ್ರಾಸ್ ಕಟಿಂಗ್ ಬ್ಲೌಸಲ್ಲಿ ನಿಮಗೆ ತುಂಬಾನೇ ಹಿಡಿದು ಮಾಡ್ಕೊಳ್ಳುತ್ತೆ. ಅಂದ್ರೆ ಈ ಶೋಲ್ಡರ್ ಆ ಕಡೆ ಹೋಗ್ದಿರ ಇರೋ ತರ ನಮಗೆ ಫಿಟ್ಟಿಂಗ್ ಅನ್ನೋದು ತುಂಬಾ ನೀಟಾಗಿ ಬರುತ್ತೆ. ಈ ಡಾಟು ಆ ಡಾಟು ಹಿಡಿದಾಗ ತುಂಬಾ ನೀಟಾಗಿ ಈ ಡಾಟ್ ಎರಡು ಡಾಟು ಸೇರಿ ಶೋಲ್ಡರ್ ಅನ್ನೋದು ಕರೆಕ್ಟಾಗಿ ಹಿಡಿದು ಮಾಡ್ಕೊಳ್ಳುತ್ತೆ. ಅಂದರೆ ಅರ್ಧ ಇಂಚು ಡಾಟು ಕ್ರಾಸ್ ಮಾಡಿದ್ವಲ್ಲ ನೋಡಿ, ಈ ಡಾಟು ಆ ಡಾಟು ನಮಗೆ ಈ ಶೋಲ್ಡರ್ ಅನ್ನೋದು ಎರಡು ಡಾಟ್ ಸೇರಿ ಈ ಶೋಲ್ಡರ್ನ ನೀಟಾಗಿ ಹಿಡಿದು ಮಾಡ್ಕೊಳ್ಳುತ್ತೆ. ಇದೇನಾದರೂ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದ್ಸತಿ ಈ ವಿಡಿಯೋ ನೋಡಿ. ನೋಡಿ, ಈ ಥರ ಇಟ್ಕೊಂಡು ಬ್ಯಾಕ್ ಮೇಲೆ ಇಟ್ಕೊಂಡು ನೋಡಿ, ಇದು ಫ್ರಂಟ್ ಸ್ವಲ್ಪ ನಮಗೆ ಜಾಸ್ತಿ ಬರ್ತಾ ಇದೆ. ಅಂದರೆ ಇದರಲ್ಲಿ ಡಾಟ್ ಹಾಕಿಲ್ವಲ್ಲ, ಡಾಟ್ ಹಾಕಿದ್ರೆ ಸ್ವಲ್ಪ ಕಡಿಮೆ ಆಗ್ತಾ ಇತ್ತು. ಇದನ್ನ ಡಾಟ್ ಏನಾದರೂ ಹಾಕಿಲ್ಲ ಅಂದರೆ ಕ್ರಾಸ್ ಕಟ್ ಬ್ಲೌಸಲ್ಲಿ ನಾವು ಇದನ್ನು ಸ್ವಲ್ಪ ಲೆವೆಲ್ ಮಾಡ್ಕೋಬೇಕಾಗತ್ತೆ. ನಾವು ನೋಡಿ ಇಷ್ಟಕ್ಕೆ ಬೆಲ್ಟು ಕಟಿಂಗ್ ಮಾಡಿ ರೆಡಿ ಮಾಡ್ಬೋದು. ನೋಡಿ ಎರಡು ಇಂಚು ಬರ್ತಾ ಇದೆಯಲ್ಲ, ಎರಡು ಇಂಚಿಗೆ ನಮಗೆ ಎರಡು ಇಂಚು ಬೆಲ್ಟ್ ಬರುತ್ತೆ. ಅಂದರೆ ಈ ಬೆಲ್ಟ್ ನೋಡಿ ಫಸ್ಟ್ ಡಾಟ್ ಪಾಯಿಂಟ್ವರೆಗೂ ಇದನ್ನು ನಾವು ಸೇರಿಸ್ಬಿಟ್ರೆ ಫಿಟ್ಟಿಂಗ್ ಮಾತ್ರ ತುಂಬ ನೀಟಾಗಿ ಬರುತ್ತೆ, ತುಂಬ ಸಖತ್ತಾಗಿ ಬರುತ್ತೆ. ಅಂದರೆ ನಾವೇನಾದರೂ ಬೆಲ್ಟ್ ಅಗಲ ಬೇಕು ಅಂದರೆ ಇದನ್ನು ಕಟ್ ಮಾಡಿದಿರ ಲೆವೆಲ್ ಮಾಡಿದಿರ ತಗೋಬೇಕಷ್ಟೇನೆ. ಅಂದರೆ ಈ ಶೇಪಲ್ಲಿ ಮಾಡಿದ್ರೆ ತುಂಬ ನೀಟಾಗಿ ಬ್ಲೌಸ್ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಚೆಸ್ಟ್ ಲೆವೆಲ್ಗೆ ತಗೊಂಡಾಗ ಮಾತ್ರ ತುಂಬ ನೀಟಾಗಿ ಬರುತ್ತೆ. ಇಲ್ಲ ಬೆಲ್ಟ್ ಪಟ್ಟಿ ಅಗಲ ಆಗತ್ತೆ ಅಂದರೆ ನಾವಿದನ್ನು ಎರಡು ಇಂಚಿಗೆ ತಗೋಬೋದು. ನಾನು ಇದನ್ನು ಫಸ್ಟ್ ಡಾಟ್ ಪಾಯಿಂಟ್ ಲೆವೆಲ್ಗೆ ತಗೊಂಡಿದ್ದೀನಿ. ಎರಡು ಮುಕ್ಕಾಲಿದೆ. ಎರಡು ಮುಕ್ಕಾಲಿಗೆ ನಾವು
ಅರ್ಧ ಇಂಚಿಗೆ ಕ್ರಾಸಲ್ಲಿ ತಗೊಳ್ಳೋಣ. ಕ್ರಾಸಲ್ಲಿ ತಗೊಂಡು ನಾವು ಇದನ್ನು ವೇಸ್ಟ್ ಎಷ್ಟಿದೆ, ಮೂವತ್ತಾರು ಇದೆ. ಮೂವತ್ತಾರಕ್ಕೆ ನಾವು ನಾಲ್ಕನೇ ಭಾಗ ತಗೊಂಡ್ರೆ ಒಂಬತ್ತು ಇಂಚು ಬರುತ್ತೆ. ಕಚ್ಚಾ ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ಒಂದು ಮುಕ್ಕಾಲು ಇಂಚವರೆಗೂ ತಗೊಳ್ಳೋಣ. ಇದು ಬಂದು ಸೈಡ್ ಅಟ್ಯಾಚ್ ಮಾಡ್ತೀವಲ್ಲ ಆ ಕಡೆನೇ ಬರುತ್ತೆ. ಇದಕ್ಕೂ ಕೂಡ ಒಂದು ಅರ್ಧ ಇಂಚು ಈ ಥರ ಕ್ರಾಸ್ ತಗೊಂಡೋಣ. ಎರಡು ಮುಕ್ಕಾಲು ರೆಡಿ ಇತ್ತಲ್ವ, ಆ ಕಡೆ ಅರ್ಧ ಇಂಚು ಈ ಕಡೆ ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಮೂರು ಮುಕ್ಕಾಲಿಗೆ ಈ ಥರ ಒಂದು ಮಾರ್ಕಿಂಗ್ ಹಾಕೊಂಡು ಇದನ್ನು ಸ್ಟ್ರೈಟ್ಗೆ ಒಂದು ಮಾರ್ಕಿಂಗ್ ಹಾಕೊಳ್ಳೋಣ. ನೆಕ್ಸ್ಟು ಫ್ರಂಟ್ ತಗೊಂಡು ನಾವು ಇದನ್ನು ಲೆವೆಲ್ ನೋಡ್ಕೊಳ್ಳೋಣ. ಅಂದರೆ ಉಕ್ಸ್ ಪಟ್ಟಿ ಕಡೆ ಎಷ್ಟು ಗ್ಯಾಪಲ್ಲಿ ಸೇಪ್ ಇದೆ ಅಂದ್ಬಿಟ್ಟು ನೋಡಿಕೊಂಡು ಇದನ್ನು ಮಾರ್ಕಿಂಗ್ ಹಾಕ್ಕೋಬೇಕಾಗತ್ತೆ. ಮಾರ್ಕಿಂಗ್ ಹಾಕ್ಕೊಂಡು ಸ್ಟ್ರೈಟ್ಗೆ ಒಂದು ಮಾರ್ಕಿಂಗ್ ಹಾಕೊಳ್ಳೋಣ. ಇಲ್ಲಿಗೆ ಒನ್ ಇಂಚ್ವರೆಗೂ ನಾವು ಇದನ್ನು ಸೇಪ್ಗೆ ಮಾರ್ಕಿಂಗ್ ಹಾಕೊಳ್ಳೋಣ. ಮಾರ್ಕಿಂಗ್ ಹಾಕ್ಕೊಂಡು ನೋಡಿ ಈ ಕಡೆಯಿಂದ ಒಂದು ಗೆರೆ ಹಾಕೊಳ್ಳೋಣ, ಈ ಕಡೆಯಿಂದ ಒಂದು ಗೆರೆ ಹಾಕ್ಕೊಂಡ್ರೆ ನಮಗೆ ತುಂಬ ನೀಟಾಗಿ ಸೇಪ್ ಅನ್ನೋದು ಬರುತ್ತೆ. ಇದನ್ನು ನೀಟಾಗಿ ಕಟಿಂಗ್ ಮಾಡ್ಕೊಳ್ಳೋಣ. ಈ ಕ್ರಾಸ್ ಕಟಿಂಗ್ ಬ್ಲೌಸಲ್ಲಿ ತುಂಬಾನೇ ನೀಟಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ.
ಬ್ಯಾಕ್ ಡೀಪು ನಾವು ಕಚ್ಚಾ ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಕೊಂಡು ಇದನ್ನು ನಾವು ನೀಟಾಗಿ ಕಟಿಂಗ್ ಮಾಡ್ಕೊಳ್ಳೋಣ. ಇದೇನು ನಮಗೆ ಕ್ರಾಸ್ ಕಟಿಂಗ್ ಇರೋದಿಲ್ಲ, ನಮಗೆ ಫ್ರಂಟ್ ಮಾತ್ರ ನಮಗೆ ಕ್ರಾಸ್ ಕಟಿಂಗ್ ಇರುತ್ತೆ, ಬೇರೆ ಏನು ಕ್ರಾಸ್ ಕಟಿಂಗ್ ಇರೋದಿಲ್ಲ. ಫಸ್ಟಿಗೆ ನಾವು ಇದನ್ನೆರಡು ಸೈಡ್ಗೆ ಇಟ್ಕೊಳ್ಳೋಣ. ಸೈಡ್ಗೆ ಇಟ್ಕೊಂಡು ನೋಡಿ ಈ ಥರ ಲೈನಿಂಗ್ ತಗೊಂಡು ನೋಡಿ ಇದನ್ನ ಇದು ಬಂದು ಸ್ಟ್ರೈಟ್ ಇರುತ್ತೆ, ಇದು ಬಂದು ಕ್ರಾಸ್ ಇರುತ್ತೆ. ನಾವಿದನ್ನ ನೋಡಿ ಈ ತರ ಕ್ರಾಸ್ ತಗೋಬೇಕಾಗತ್ತೆ. ನೋಡಿ, ಈ ತರ ಅಂಬ್ರಲಾಗ ಹಾಕೋತೀವಲ್ವ, ಆ ತರ ಹಾಕೊಂಡು ಈ ತರ ಒಂದು ಈ ತರ ಮಾಡಿ ಕೈಯಿಂದ ನಾವಿದನ್ನ ಸೆಂಟ್ರ್ಗೆ ಒಂದು ಮಾರ್ಕಿಂಗ್ ಹಾಕೊಳ್ಳೋಣ. ಆಯ್ತಲ್ವಾ? ಈ ಸೆಂಟ್ರ್ ಮಾಡಿದ್ವಲ್ಲ, ಇಲ್ಲಿಗೆ ಒಂದು ಮಾರ್ಕಿಂಗ್ ಹಾಕೊಳ್ಳೋಣ. ನೋಡಿ, ಈ ತರ ಒಂದು ಮಾರ್ಕಿಂಗ್ ಹಾಕೊಂಡು ನಾವಿದನ್ನ ನೋಡಿ, ಇದು ಸೆಂಟರ್ ಡಾಟ್ ಪಾಯಿಂಟ್ ಅಲ್ಲಿ ಮಾರ್ಕಿಂಗ್ ಹಾಕೊಂಡಿದ್ವಲ್ಲ, ಸೇಮ್ ಆ ಗೆರೆ ಮೇಲೆನೆ ಈ ತರ ಒಂದು ಗೆರೆ ಇಟ್ಕೊಂಡು ಇದನ್ನ ನೀಟಾಗಿ ಇದೇ ತರ ಕಟಿಂಗ್ ಮಾಡ್ಕೊಳ್ಳೋಣ. ಸಾಕು, ತುಂಬಾನೇ ನೀಟಾಗಿ ಬರುತ್ತೆ. ನಾನು ಇದನ್ನ ಕಟಿಂಗ್ ಮಾಡ್ತಾ ಇಲ್ಲ, ನಿಮಗೆ ಅರ್ಥ ಮಾಡಿಸೋದಕ್ಕೋಸ್ಕರ ಲೈನಿಂಗ್ ಅಲ್ಲಿ ಮಾರ್ಕಿಂಗ್ ಹಾಕಿದ್ದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಕ್ರಾಸ್ ಕಟಿಂಗ್ ಬ್ಲೌಸು ಯಾವ ಥರ ಕಟಿಂಗ್ ಮಾಡಬೇಕು ಅಂದ್ಬಿಟ್ಟು ನಾನು ತುಂಬ ನೀಟಾಗಿ ನಿಮಗೆ ನಾನು ಕಟಿಂಗ್ ಮಾಡಿ ತೋರಿಸಿದ್ದೀನಿ. ಈ ಕಟಿಂಗಿಂದ ನಿಮಗೆ ತುಂಬಾನೇ ಕಲಿಯೋದಕ್ಕೆ ಸಿಕ್ಕಿದೆ ಅನ್ಕೊಂಡಿದ್ದೀನಿ. ಈ ಕಟಿಂಗಿಂದ ನಿಮ್ಗೆ ಏನಾದರೂ ಕಲಿಯೋದಕ್ಕೆ ಸಿಕ್ಕಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗೋಣ ಫ್ರೆಂಡ್ಸ್. ನಮಸ್ತೆ.